ಒಂದು ಚರ್ಚು, ಒಂದು ಮಸೀದಿ ಅಕ್ರಮ ಬಂತು ಅನ್ಕೊಳ್ರಿ, ನಾಳೆ ಹೇಳ್ತಾರೆ ಇಲ್ಲಿ ಚರ್ಚ್ ಐತೆ ಪಕ್ಕದಲ್ಲಿ ಭಜನೆ ಮಾಡಂಗಿಲ್ಲ ನೀನು, ಗಣೇಶನ ಮೈಕ್ ಹಾಕಂಗಿಲ್ಲ ನೀನು, ಮನೆಯಲ್ಲಿ ಮದುವೆ ಮಾಡ್ತಾವ್ರೆ ವಾಲ್ಗ ಬಾರ್ಸಂಗಿಲ್ಲ.
ಇದರಿಂದ ದೊಡ್ಡ ಪಿತೂರಿದೆ. ಇದರಿಂದ ಕ್ರಿಶ್ಚಿಯನ್ ಸಮುದಾಯದ ಅನೇಕ ದೊಡ್ಡ ಪ್ರಭಾವಿ ನಾಯಕರುಗಳಿದ್ದಾರೆ.
ಸಿಲುವೆಪುರ ಇರೋದನ್ನ ಸಿಲುಬೆಪುರ ಮಾಡಿಟ್ಟಿದ್ದಾರೆ.
ಕನ್ನಡನೂ ಬರ್ದಲ್ಲಿರೋರ ಹತ್ರ ಕೆಲಸ ಮಾಡ್ತಿದ್ದಾರೆ, ಅಷ್ಟು ಅಕ್ರಮವಾಗಿ ಕೆಲಸ ಮಾಡ್ತಿದ್ದಾರೆ.
ನಮ್ಮ ಸನಾತನ ಧರ್ಮಕ್ಕೆ ಶತ್ರುಗಳು ನಮ್ಮಲ್ಲೇ ತುಂಬ ಜನ ಇದ್ದಾರೆ.
ಕಾಂಗ್ರೆಸ್ ಸರ್ಕಾರದ ವತಿಯಿಂದ, ಈ ಕಾಂಗ್ರೆಸ್ ಸರ್ಕಾರದ ವತಿಯಿಂದ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಮಾಡ್ತಾ ಇಲ್ಲ ಹಿಂದೂಗಳನ್ನ ದಮನ ಮಾಡುವಂಥ ಕ್ರಿಯೆಯನ್ನ ಮಾಡ್ತಾ ಇದ್ದಾರೆ.
ಅದು ಸಂಪೂರ್ಣವಾಗಿ ಅನಧಿಕೃತವಾಗೈತೆ. ಇದು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಗೆ ಮತಾಂತರಕ್ಕೆ ಇದಕ್ಕೆಲ್ಲ ದಾರಿ ಮಾಡಿಕೊಡ್ಬೋದು.
ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ ಹಿಂದೂಗಳು ದ್ವಿತೀಯ ದರ್ಜೆಯ ನಾಗರಿಕ ಆಗ್ತಾ ಇದ್ದಾರೆ.
ಲಾಸ್ಟ್ ಟೈಮ್ ಇದ್ದಾಗ್ಲೂ ಡಿ ಕೆ she ಅವರು ಅಲ್ಲಿ ಬೆಂಗಳೂರಲ್ಲಿ ಓಂಕಾರ ಹಿಲ್ಸ್ ಮೇಲೆ ಬಂಡೆ ಮೇಲೆಗಡೆ ಜೀಸಸ್ ಬಂಡೆ ಅಂತ ಹೇಳ್ಬಿಟ್ಟು ಅದೊಂದು ಕಿರಿಕಾಗಿತ್ತು.
ಇದು ಅರ್ಕಾವತಿ ಪ್ರೊಟೆಕ್ಟೆಡ್ ಏರಿಯಾ ಅಂತ ಐತೆ. ಎರಡು ಸಾವಿರದ ಮೂರರಲ್ಲಿ ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಅರ್ಕಾವತಿ ಪುನಶ್ಚೇತನ, ಅರ್ಕಾವತಿಯಿಂದ ತಿಪ್ಕೋನಹಳ್ಳಿ ಮತ್ತು ಕುಮದ್ವತಿದು ಆ ಕಾಲದಲ್ಲಿ ಯಾರೋ ಚರ್ಚೆ ಬಂದದು, ಗೌರ್ಮೆಂಟು ಆರ್ಡರ್ಸೇ ಮಾಡ್ಬಿಟ್ಟವ್ರೆ. ಹೆಂಗೆ ಮಾಡಿದರು, ಹೆಸರುಘಟ್ಟ ಕೆರೆಯಿಂದ ಏನು ಅರ್ಕಾವತಿ ಚಾನಲ್ ಹೋಗ್ತಾ ಐತೆ, ಎರಡೂ ಕಡೆ ಒಂದು ಕಿಲೋಮೀಟ್ರ್ ಏನು ಬಿಲ್ಡಿಂಗ್ ಕಟ್ಟಂಗಿಲ್ಲ. ಮೂರು ಝೋನ್ ಮಾಡವ್ರೆ ಅದನ್ನು. ಮತ್ತೆ ನಮ್ಮದು ಕಾನ್ಸ್ಟಿಟ್ಯೂನ್ಸಿ ಮುಗಿದಾಗ ಮಾಗಡಿಯಿಂದ ತಿಪ್ಕೋನಹಳ್ಳಿ ಕೆರೆವರೆಗೂ ಎರಡು ಕಿಲೋಮೀಟ್ರು ಯಾವುದೇ ಬಿಲ್ಡಿಂಗ್ ಕಟ್ಟಂಗಿಲ್ಲ. ಆದರೆ ಇವ್ರು ಯಾವ ಊರವರು ಏನು ಏನೂ ಗೊತ್ತಿಲ್ಲ. ಇಷ್ಟು ಬೃಹತ್ ದೊಡ್ಡದಾದಂಥ ಒಂದು ಕಟ್ಟಡವನ್ನು ಏಕಾಏಕಿ ಯಾವನೋ ಬಂದು ಕಟ್ತಾನೆ ಅಂದರೆ ನಾವೇನು ಕಡಲೆ ಬೀಜ ತಿಂತಾ ಇದ್ದೀವ ಅಂತ. ಒಂದು ಚರ್ಚು, ಒಂದು ಮಸೀದಿ ಅಕ್ರಮ ಬಂತು ಅಂದ್ಕೊಳ್ರಿ, ನಾಳೆ ಹೇಳ್ತಾರೆ ಇಲ್ಲಿ ಚರ್ಚ್ ಐತೆ ಪಕ್ಕದಲ್ಲಿ ಭಜನೆ ಮಾಡಂಗಿಲ್ಲ ನೀನು, ಗಣೇಶನ ಮೈಕ್ ಹಾಕಂಗಿಲ್ಲ ನೀನು, ಮನೆಯಲ್ಲಿ ಮದುವೆ ಮಾಡ್ತಾವ್ರೆ ವಾಲ್ಗ ಬಾರ್ಸಂಗಿಲ್ಲ, ಮುಂದ್ಗಡೆ ಮೆರವಣಿಗೆ ಮಾಡಬಾರ್ದು, ಘೋಷಣೆ ಹಾಕ್ಬಾರ್ದು, ಅದೇನೋ ಭಾರತ್ ಮಾತಾಕಿ ಜೈ ಅಂತ ಹೇಳ್ತಾವ್ರೆ, ನಮ್ಗೆ ಆಗಲ್ಲ ಅವೆಲ್ಲ, ಒಂದೇ ಮಾತ್ರ ನಮ್ಗೆ ಆಗಲ್ಲ, ಶುರುವಾಗ್ತದೆ ಇದೆಲ್ಲ.
ಕೊಡಗೆ ತಿಮ್ಮಲಾಪುರದಲ್ಲಿ ಕಳೆದ ಒಂದು ವರ್ಷಗಳ ಹಿಂದೆ ಅನಧಿಕೃತ ಒಂದು ಕಟ್ಟಡ ನಿರ್ಮಾಣ ಆಗ್ತೈತೆ. ಈ ಅನಧಿಕೃತ ಕಟ್ಟಡ ಏನು ಅಂತ ಇಲ್ಲಿನ ಸ್ಥಳೀಯರಿಗೆ ಗೊತ್ತಿರಲ್ಲ. ಕೆಲವು ದಿನಗಳ ಹಿಂದೆ, ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳ ಹಿಂದೆ ನಮ್ಮ ಕಾರ್ಯಕರ್ತರು ಆ ಕಟ್ಟಡ ಏನಿರ್ಬೋದು ಅಂತ ಹೋಗಿ ಸೂಕ್ಷ್ಮವಾಗಿ ಗಮನಿಸಿದಾಗ ಅಲ್ಲಿ ಚರ್ಚ್ ನಿರ್ಮಾಣ ಆಗ್ತದೆ ಗೊತ್ತಾಯ್ತು. ಈ ಚರ್ಚ್ ಯಾಕೆ ಇಲ್ಲಿ ನಿರ್ಮಾಣ ಆಗ್ತಾ ಇದೆ, ಯಾತಕ್ಕೆ ಇಲ್ಲಿ ಇಷ್ಟು ದೊಡ್ಡ ಚರ್ಚ್ ಬೇಕು? ಸುಮಾರು ಒಂದು ಐವತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿರೋಂಥ ಒಂದು ಬೃಹದಾಕಾರದ ಚರ್ಚ್. ಇಲ್ಲಿ ಆ ಒಂದು ಪ್ರದೇ ಈ ಪ್ರದೇಶದಲ್ಲಿ ಈ ರೀತಿ ಕ್ರಿಶ್ಚಿಯನ್ ಕಮ್ಯುನಿಟಿ ಯಾವುದೇ ವ್ಯಕ್ತಿಗಳು ಇಲ್ಲಿ ವಾಸ ಮಾಡಲ್ಲ, ಅವ್ರು ಯಾರು ಇಲ್ಲಿ ಇಲ್ಲ. ಆದರೆ ಯಾಕೆ ಇಷ್ಟು ದೊಡ್ಡ ಬರ್ತಂತ ನೋಡಿದಾಗ ಮತಾಂತರ ಮುಂದಿನ ದಿನಗಳಲ್ಲಿ ಮಾಡೋಕ್ಕೆ ಇದೊಂದು ಕೇಂದ್ರ ಮಾಡೋಕ್ಕೋಸ್ಕರ ಈ ಒಂದು ಚರ್ಚನ್ನು ನಿರ್ಮಾಣ ಮಾಡ್ತಾ ನಮ್ಮ ಕಾರ್ಯಕರ್ತರಿಗೆ ಗೊತ್ತಾಯಿತು. ಇದರಿಂದ ದೊಡ್ಡ ಪಿತೂರಿದೆ. ಇದರಿಂದ ಕ್ರಿಶ್ಚಿಯನ್ ಸಮುದಾಯದ ಅನೇಕ ದೊಡ್ಡ ಪ್ರಭಾವಿ ನಾಯಕರುಗಳಿದ್ದಾರೆ. ಅವರೆಲ್ಲರೂ ಮುಂದಿನ ದಿನಗಳಲ್ಲಿ ಈ ಗ್ರಾಮೀಣ ಭಾಗದಲ್ಲಿ ಒಂದಷ್ಟು ಮತಾಂತರ ಚಟುವಟಿಕೆಗಳನ್ನು ಮಾಡೋದಕ್ಕೋಸ್ಕರ ಈ ಒಂದು ಕೇಂದ್ರ ಮಾಡ್ತಾರೆ ಅಂತದ್ದು ಎಲ್ಲ ರೀತಿಯಲ್ಲಿ ನಮಗೆ ನಮಗೆ ಸಂಶಯ ಬಂತು. ಸಂಶಯ ಅಲ್ಲ, ಇದು ನಿಜವಾಗೂ ಆಗುತ್ತಿದೆ ಅನ್ನೋದು ನಮಗೆಲ್ಲರ ಗಮನಕ್ಕೆ ಬಂದು ಮಾಹಿತಿ ಬಂತು. ಆ ದೃಷ್ಟಿಯಲ್ಲಿ ನಮ್ಮ ಕಾರ್ಯಕರ್ತರು ಎಚ್ಚೆತ್ತುಕೊಂಡು ಈ ಒಂದು ಕಟ್ಟಡ ಯಾವುದೇ ಕಾರಣಕ್ಕೂ ಆಗಬಾರ್ದು. ಅದೆಲ್ಲ ಇದು ಅರ್ಕಾವತಿ ನೋಟಿಫೈಡ್ ಏರಿಯಾದಲ್ಲಿ, ಗ್ರೀನ್ ಬೆಲ್ಟ್ ಏರಿಯಾದಲ್ಲೇ ಬಂದಿರೋಂಥದ್ದು, ಇದು ಹಸಿರು ವಲಯ ಪ್ರದೇಶದಲ್ಲೇ ಬಂದಿರೋಂಥದ್ದು. ಇಲ್ಲಿ ಯಾವುದೇ ಕಾರಣಕ್ಕೂ ಕಟ್ಟಡ ನಿರ್ಮಾಣ ಮಾಡೋದ್ರಿಂದ ಸರ್ಕಾರದ ಆದೇಶನೇ ಇದೆ. ಜೊತೆಗೆ ಇದೊಂದು ಅನಧಿಕೃತ ಕಟ್ಟಡ. ಇಲ್ಲಿನ ಪಂಚಾಯಿತಿಯಿಂದ ಯಾವುದೇ ರೀತಿಯ ಚರ್ಚ್ ಕಟ್ತೀರಿ ಅಂತ ಪರ್ಮಿಷನ್ ತಗೊಂಡಿಲ್ಲ. ಯಾವುದೋ ಒಂದು ಕಟ್ಟಡ ಅಂತ ಬೋಗಸ್ ತಗೊಂಡಿದ್ದಾರೆ, ಅಧಿಕೃತ ದಾಖಲೆಯಿಂದ ತೆಗೆದುಕೊಂಡಿಲ್ಲ. ಇಂತಹ ದಾಖಲೆ ಇಲ್ಲದೆ ಸೊ ಡಿನೋಟಿಫಿಕೇಶನ್ ಆದಂಥ ಈ ಜಾಗದಲ್ಲಿ ಯಾವುದೇ ಕಟ್ಟಡಗಳು ಆಗಬಾರ್ದು ಅಂತ ಸರ್ಕಾರ ಆದೇಶ ಮಾಡಿದ್ರು ಕೂಡ ಇಷ್ಟು ದೊಡ್ಡ ಬೃಹದಾಕಾರ ಕಟ್ತಾರೆ ಅಂದರೆ ಸೊ ಇವರು ಯಾವ ಹಂತಕ್ಕೆ ಹೋಗಿದ್ದಾರೆ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ ಹಿಂದೂಗಳು ದ್ವಿತೀಯ ದರ್ಜೆಯ ನಾಗರಿಕ ಆಗ್ತಾ ಇದ್ದಾರೆ. ಯಾಕಂದ್ರೆ ಅಲ್ಪಸಂಖ್ಯಾತರ ಅನ್ಸ್ಕೊಂಡಿರೋಂತಹ ನಾಗರಿಕರು ಇವತ್ತು ಅವರು ಪ್ರಥಮ ದರ್ಜೆ ನಾಗರಿಕ ಆಗ್ತಾರೆ ಈ ಒಂದು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವತಿಯಿಂದ. ಈ ಕಾಂಗ್ರೆಸ್ ಸರ್ಕಾರದ ವತಿಯಿಂದ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಮಾಡ್ತಾ ಇಲ್ಲ ಹಿಂದೂಗಳನ್ನ ದಮನ ಮಾಡುವಂಥ ಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನೇನು ಹೇಳಿದೆ ಅಂದ್ರೆ ಹಿಂದೂಗಳು ಎಚ್ಚೆತ್ತುಕೊಳ್ಬೇಕು. ಅದಕ್ಕೋಸ್ಕರ ಇವತ್ತು ಈ ರೀತಿಯ ಒಂದು ಜನಜಾಗೃತಿ ಸಭೆಗಳ ಮೂಲಕ ಈ ಭಾಗದಲ್ಲಿ ಈ ಒಂದು ರೀತಿಯ ಹಿಂದೂಗಳಲ್ಲಿ ಒಂದು ಆತ್ಮವಿಶ್ವಾಸ ಮೂಡುವಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀರಿ.
ನಮ್ಮಲ್ಲೇ ಶತ್ರುಗಳಿದ್ದಾರೆ. ನಮ್ಮ ಸನಾತನ ಧರ್ಮಕ್ಕೆ ಶತ್ರುಗಳು ನಮ್ಮಲ್ಲೇ ತುಂಬ ಜನ ಇದ್ದಾರೆ. ಸೊ ಇದು ಒಂದು ಸಮಸ್ಯೆ. ಇಲ್ಲೇ ಒಂದು ಸೆಂಟ್ ಆನ್ ಸ್ಕೂಲ್ ಇದೆ, ನಮ್ಮ ಹುಡುಗರನ್ನ ಅಲ್ಲೇ ಕಳಿಸ್ಬೇಕು. ಎಷ್ಟು ಸ್ಕೂಲ್ಗಳಿದೆ ಇಲ್ಲಿ, ತುಂಬ ಚೆನ್ನಾಗಿವೆ. ಸೊ ಅದನ್ನು ಅಲ್ಲೇ ಕಳಿಸ್ಬೇಕು. ಸೊ ಯೋಚನೆ ಮಾಡಬೇಕು. ಅವ್ರನ್ನ ಏನ್ ಮಾಡ್ತಾರೆ ಅಂದ್ರೆ ಇವಾಗಲಿಂದಾನೇ ಕನ್ವರ್ಷನ್ ಮಾಡ್ತಾರೆ. ಮೊದಲನೇ ದಿವಸದಿಂದಾನೇ ಕನ್ವರ್ಷನ್ ಶುರು ಮಾಡ್ತಾರೆ. ಇನ್ನು ಮುಂದೆ ಸಮಸ್ಯೆ ಆಗದೆ ಇನ್ನೇನು ಈ ಥರ ಸಮಸ್ಯೆ. ಹಾಗೂ ಅವರ ಅಂಗಡಿಗಳಿಗೆ ನಾವು ಯಾಕೆ ಹೋಗಬೇಕು? ಈಗ ಬೇರೆಯವರ ಅಂಗಡಿಗಳಿಗೆ ನಾವು ಯಾಕೆ ಹೋಗಬೇಕು?
ನಾವು ಅದೊಂದು ನಿರ್ಧಾರ ಮಾಡಿಬಿಟ್ರೆ ಸಾಕು, ಅವ್ರು ಒಂದು ನಿಮಿಷ ಲೈನಿಗೆ ಬಂದ್ಬಿಡ್ತಾರೆ. ಸೊ ನಮ್ಮಲ್ಲಿ ಶಕ್ತಿ ಇದೆ. ನಾವಿನ್ನ ಈ ಈ ಧರ್ಮೋ ರಕ್ಷತಿ ರಕ್ಷತಿ, ಈ ಸನಾತನ ಧರ್ಮಕ್ಕೆ ಸನಾತನ ಧರ್ಮ ಅಂದ್ರೇನು? ಅದಕ್ಕೆ ಬಿಗಿನಿಂಗ್ ಇಲ್ಲ, ಅದು ಸನಾತನ, ಸತ್ ಸನಾತನ. ಅದಕ್ಕೆ ಸೃಷ್ಟಿಯಿಂದ ಮೊದಲಿಂದನೇ ಇದೆ, ಇದಕ್ಕೆ ಅಂತ್ಯನೇ ಇಲ್ಲ. ಯಾವುದಕ್ಕಾದರೂ ಬಿಗಿನಿಂಗ್ ಇದ್ರೆ ಅದಕ್ಕೆ ಎಂಡ್ ಇದೆ, ಆದರೆ ಇದಕ್ಕೆ ಬಿಗಿನಿಂಗೇ ಇಲ್ಲ, ಅದರಿಂದ ಎಂಡ್ ಇರೋಕ್ಕೆ ಸಾಧ್ಯ ಇಲ್ಲ.
ಮೊದಲಿಗೆ ಅದು ಶಾಲಾ ಕಟ್ಟಡ ಅಂತ ಹೇಳಿ ಅವರು ಪ ನೂರ ಮೂವತ್ತು ಅಡಿಯಲ್ಲಿ ಪರ್ಮಿಷನ್ ಹಾಕ್ಕೊಂಡಿದ್ರು ಸರ್ಕಾರಕ್ಕೆ. ಅದು ಸರ್ಕಾರದಿಂದ ಯಾವುದೇ ಪರ್ಮಿಷನ್ ಸಿಕ್ಕಿಲ್ಲ. ಗ್ರಾಮ ಪಂಚಾಯತಿನಲ್ಲೂ ಸಹ ಬಂದು ಏನೋ ಒಂದು ಶ ಕಟ್ಟಡಕ್ಕೋಸ್ಕರ ಅಂತ ಪರ್ಮಿಷನ್ ತೊಗೊಂಡಿದ್ದಾರೆ ಅಷ್ಟೇ. ಆ ಡಾಕ್ಯುಮೆಂಟ್ ಸಹ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಇಲ್ಲ. ಇವಾಗ ಇವರು ಪ್ಲ್ಯಾನ್ ಒಂದು ಯಾವುದೋ ಒಂದು ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದಾರೆ. ಬರೀ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಇದು ಕಟ್ಟಿದ್ದಾರೆ, ಈ ಥರ ಅಂತ ಟ್ಯಾಕ್ಸ್ ಕಟ್ಟಿದ್ದಾರೆ. ಇಪ್ಪತ್ತು ಸಾವಿರ ರೂಪಾಯಿ ಒಂದು ರೆಸಿಪ್ಟ್ ತೋರಿಸ್ತಾರೆ ಅಷ್ಟೇ. ಆ ರೆಸಿಪ್ಟು ನಾವು ಇವಾಗ ಸದ್ಯಕ್ಕೆ ಇವಾಗ ಗ್ರಾಮ ಪಂಚಾಯತಿಯಿಂದ ನೋಟಿಸ್ ಕೊಟ್ಟಿದ್ದೀವಿ ಅವ್ರಿಗೆ, ಏನು ಡಾಕ್ಯುಮೆಂಟ್ ಇದೆ ನಿಮ್ಮ ಹತ್ರ ಸಲ್ಲಿಸಿ ಅಂತ ಹೇಳ್ಬಿಟ್ಟು. ಅದಕ್ಕೂ ಸಹ ಯಾರೂ ಬಂದಿಲ್ಲ ಇದುವರೆಗೂ. ಈ ಸದ್ಯದ ಪರಿಸ್ಥಿತಿಯಲ್ಲಿ ಇವಾಗ ಅವರು ಕೆಲಸ ನಿಲ್ಲಿಸಿದ್ದಾರೆ, ಅವರು ಕೆಲಸ ನಿಲ್ಲಿಸ್ಬಿಟ್ಟು ಹೋಗಿದ್ದಾರೆ. ಡಿ ಸಿ ಅವರಿಗೆ ಒಂದು ಇದು ಕೊಟ್ಟಿದ್ದಾರೆ. ಮ ನಾವು ಮನವಿ ಕೊಟ್ಟಾಗ ಡಿ ಸಿ ಅವರಿಗೆ ಅವರು ಒತ್ತಾಕಿದ್ದಾರೆ. ಅದನ್ನು ಡಿ ಸಿ ಅವರು ನಾಳೆ ಬೆಳಿಗ್ಗೆ ಇದ್ರ ಮೇಲೆ ಕ್ರಮ ತಗೊಳ್ತಾರೆ.
ಫಸ್ಟು ನಾವು ಇಲ್ಲಿ ಲೋಕಲಲ್ಲಿರೋರೆಲ್ಲ ಕೇಳಿದಾಗ ಯಾವುದೋ ಒಂದು ಸ್ಕೂಲ್ ಕಟ್ತೀವಿ ಅಥವಾ ನಾವೊಂದು ಇದನ್ನ ಮಾಡ್ತಾ ಇರೋದಷ್ಟೇ ಅಂತ, ಕಾಲೇಜ್ ಕಟ್ಟೋದಕ್ಕೋಸ್ಕರಗೆ ಮಾಡ್ತಾ ಇರೋದು ಅಂತ ಹೇಳಿದ್ರು. ಆಮೇಲೆ ಇನ್ನೊಂದು ಸ್ವಲ್ಪ ದೊಡ್ಡ ಮಟ್ಟದವಾಗಿ ಕನ್ಸ್ಟ್ರಕ್ಷನ್ ಆದಮೇಲೆ ಕೇಳಿದಾಗ ಕ ಇದು ಚೌಟ್ರಿ ಅಂತ ಹೇಳಿದ್ರು. ಏನಾಗೈತೆ ಅಂದರೆ ಇಲ್ಲಿ ಯಾರನ್ನ ಕೇಳಿದ್ರು ಎಲ್ಲರೂ ಚೌಟ್ರಿ ಅಂತಲೇ ಹೇಳ್ತಾರೆ ಹೊರತು ಇಂಥವ್ರಿಗೂ ಯಾರಿಗೂ ಗೊತ್ತಾಗಿಲ್ಲ ಅಷ್ಟು ಚೌ ಒಂದು ದೊಡ್ಡದಾಗಿ ಚರ್ಚ್ ಕಟ್ತಾ ಇರೋದು. ಎಷ್ಟು ಅಕ್ರಮವಾಗಿ ಮಾಡ್ತಿದ್ರು ಅಂದರೆ, ಇವಾಗ ಒಂದು ಎಕ್ಸಾಂಪಲ್, ನಾವು ಒಂದು ದೇವಸ್ಥಾನ ಕಟ್ತಿದ್ದೀವಿ ಅಂದರೆ, ಹಿಂದೂ ಸಂಘಟನೆಯವರು ಒಂದು ದೇವಸ್ಥಾನ ಕಟ್ತೀವಿ ಅಂದರೆ ದೊಡ್ಡದಾಗಿ ಬ್ಯಾನರ್ ಹಾಕಿ ಹೆಮ್ಮೆಯಿಂದ ಹೇಳ್ಕೊತೀವಿ ನಾವು ಒಂದು ದೇವಸ್ಥಾನ ಕಟ್ತಾ ಇದ್ದೀವಿ ಅಂತ. ಆದರೆ ಇಲ್ಲಿ ಯಾವುದೇ ಥರ ಆ ಥರ ಯಾವುದೇ ಒಂದು ಕನ್ ಕೆಲಸಗಳು ಮಾಡ್ತಾ ಇಲ್ಲ. ಮತ್ತು ಯಾವ ರೀತಿ ಮಾಡ್ತಿದ್ರಂದರೆ ಒಳಗಡೆ ಹೋದರೆ ಮತ್ತೆ ಆಚೆಗೆ ಬರ್ತೀವೋ ಇಲ್ವೋ ಅನ್ನೋಷ್ಟು ಭಯ ಆಗೋ ರೀತಿಯಲ್ಲಿ ಕಟ್ತಿದ್ದಾರೆ ಚರ್ಚ್. ಮತ್ತು ಅದಕ್ಕೆ ತಕ್ಕನಾಗೆ ಯಾವುದೇ ಒಂದು ಅಪ್ರೂವಲ್ ಪ್ಲ್ಯಾನ್ ಇಲ್ಲ, ಲೀಗಲ್ ಒಪಿನಿಯನ್ ಇಲ್ಲ, ಏನಿಲ್ದಿರ ಅಕ್ರಮವಾಗಿ ಕಟ್ತಿರೋದ್ರಿಂದನೇ ನಾವೊಂದು ಈ ಜಾಗೃತಿ ಸಭೆಯನ್ನು ಮಾಡ್ತಾ ಇದ್ದೀವಿ. ಯಾರು ಇಲ್ಲಿ ಲೋಕಲಲ್ಲಿರೋರು ಯಾರು ಕೆಲಸ ಮಾಡ್ತಿಲ್ಲ, ಎಲ್ಲ ಔಟ್ ಆಫ್ ಬೇರೆ ಕಡೆಯಿಂದ ಬಂದಿರೋರೇ ಕೆಲಸ ಮಾಡಿ, ಯಾರಿಗೂ ಕನ್ನಡ ಬರ್ತಾ ಇಲ್ಲ, ಕನ್ನಡನೂ ಬರ್ದಲ್ಲಿರೋರ ಹತ್ರ ಕೆಲಸ ಮಾಡ್ತಿದ್ದಾರೆ. ಅಷ್ಟು ಅಕ್ರಮವಾಗಿ ಕೆಲಸ ಮಾಡ್ತಿದ್ದಾರೆ. ಯಾವುದೇ ಒಂದು ಮೆಟೀರಿಯಲ್ ಇರ್ಬೋದು, ನೈಟ್ ಹೊತ್ತಲೇ ಬರ್ತಾ ಇತ್ತು ಹೊರತು ಯಾವುದು ಡೇ ಟೈಮಲ್ಲಿ ಬರ್ತಾ ಇಲ್ಲ. ಯಾವ ಮೆಟೀರಿಯಲ್ ಬರ್ತಾ ಐತೆ, ಯಾವ್ದು ಹೋಗ್ತಾ ಐತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಂದು ದಿನಕ್ಕೆ ಏನು ಕೆಲಸ ಮಾಡ್ತಾ ಇದ್ದಾರೆ, ಎರಡನೇ ದಿನಕ್ಕೆ ನೋಡಿದಾಗೆ ಇನ್ನೂ ಜಾಸ್ತಿ ಆಗೋಂಗೆ ನೈಟ್ ಹೊತ್ತಲೇ ಕೆಲಸ ಮಾಡ್ತಾರೆ. ಡೇ ಟೈಮಲ್ಲಿ ಯಾರು ಕೆಲಸ ಮಾಡೋಕೆ ಆಗ್ದಲ್ಲಿರೋ ಥರ ಮಾಡ್ತಾವ್ರೆ. ನೋಡಿದ್ರೆ ಸಾಕು ಹೆಂಗೆ ಆಗ್ತೈತೆ ಅಂದರೆ, ಫಸ್ಟು ಒಂದು ಚಿಕ್ಕದಾಗಿ ಮಟ್ಟದಲ್ಲಿ ಕಟ್ತಿದ್ದಿದ್ದು ಇವಾಗ ಬೃಹದಾಕಾರವಾಗಿದೆ.
ನಾವು ಆ ಆ ಕಟ್ಟಡನ ಫಸ್ಟ್ ನೋಡಿದಾಗ ನಾವು ಅದು ಏನು ಅಂತ ಕೇಳಿದಾಗ ಎಲ್ಲರೂ ಏನು ಹೇಳ್ತಿದ್ರು ಅಂದರೆ ಇದು ಸ್ಕೂಲು ಅಂತ ಕೆಲವರು ಹೇಳ್ತಿದ್ರು, ಕೆಲವ್ರು ಏನು ಹೇಳ್ತಿದ್ರು ಚೌಟ್ರಿ ಅಂತ ಹೇಳ್ತಿದ್ರು. ನಾವೆಲ್ಲ ಏನು ಯೋಚನೆ ಮಾಡಿದ್ರು ಎಲ್ಲ ಪರ್ಮಿಷನ್ ತಗೊಂಡು ಕಟ್ತಾ ಇರ್ಬೋದು ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಸ್ಥಳೀಯವಾಗಿ ಏನಿದೆ ಅಂತಂದರೆ ಅರ್ಕಾವತಿ ನಾಲೆಯಿಂದ ಈ ಕಡೆ ಐನೂರು ಮೀಟ್ರು, ಆ ಕಡೆ ಐನೂರು ಮೀಟ್ರಿಗೆ ಮನೆಗಳನ್ನ, ವಾಸಕ್ಕೆ ಮನೆಗಳನ್ನ ಕಟ್ಟಕ್ಕೇನೆ ಇಲ್ಲಿ ಪರ್ಮಿಷನ್ ಕೊಡ್ತಾ ಇಲ್ಲ. ಅಂಥದ್ರಲ್ಲಿ ಅಷ್ಟು ದೊಡ್ಡ ಬಿಲ್ಡಿಂಗ್ನ ಕಟ್ಟಿ ಇವಾಗ ನೋಡಿದ್ರೆ ಅದನ್ನು ಚರ್ಚು ಅಂತ ಹೇಳ್ತಿದ್ದಾರೆ. ಅದು ಸಂಪೂರ್ಣವಾಗಿ ಅನಧಿಕೃತವಾಗೈತೆ. ಇದು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಗೆ ಮತಾಂತರಕ್ಕೆ ಇದಕ್ಕೆಲ್ಲ ದಾರಿ ಮಾಡಿಕೊಡ್ಬೋದು. ಆದ್ದರಿಂದ ಕಾನೂನಾತ್ಮಕವಾಗಿ ಏನು ಹೋರಾಟ ಮಾಡಬೇಕು, ಅದ್ರ ಜೊತೆಗೆ ನಾವು ಕೈ ಜೋಡಿಸ್ತೀವಿ ಸಂಘಟನೆಗಳ ಜೊತೆಗೆ. ಒಬ್ಬ ಕಡು ಬಡವರು ಒಂದು ಸಿಂಗಲ್ ಬಿ ಎಚ್ ಕೆ ಮನೆ ಕಟ್ಟಬೇಕು ಅಂತಂದ್ರೆ ಅಷ್ಟು ರೂಲ್ಸ್ ಮಾಡ್ತಾರೆ, ಮತ್ತು ಎಲ್ಲ ಪರ್ಮಿಷನ್ ಇಟ್ಕೊಂಡೇನೆ ಮಾಡಬೇಕು ಅಂತಂದ್ರೆ ಅಂಥದ್ರಲ್ಲಿ ಇಷ್ಟೊಂದು ದೊಡ್ಡ ಬೃಹದಾಕಾರವಾದ ಬಿಲ್ಡಿಂಗ್ ಅದು ಹೇಗೆ ಹೇಗೆ ಆಗ್ತಿದೆ? ಇದು ಪೂರ್ತಿ ಇನ್ಲೀಗಲ್ ಆಗಿದೆ. ದಯವಿಟ್ಟು ಸಂಬಂಧಪಟ್ಟವರು ಇದಕ್ಕೆ ಬೇಗ ಗಮನ ಹರಿಸ್ಬೇಕು.
ಹೋರಾಟ ಮಾಡ್ಲಿಕ್ಕೆ ಶುರು ಮಾಡಿದ್ದೀವಿ ಅಂತ ಗೊತ್ತಾದ್ಮೇಲೆ, ಬಿಸಿ ಜಾಸ್ತಿ ಆದಮೇಲೆ ನಾ ಡೇ ಆ್ಯಂಡ್ ನೈಟು ಡಬಲ್ ಶಿಫ್ಟಲ್ಲಿ ಕೆಲಸ ಮಾಡೋದು ಶುರುವಾಗಿತ್ತು. ಅಷ್ಟೇ ಅಲ್ಲದೆ ತರಾತುರಿಯಲ್ಲಿ ಗೂಗಲಲ್ಲಿ ಆಲ್ರೆಡಿ ಲಿಸ್ಟ್ ಮಾಡಿ ಜಾರ್ಜ್ ಫರ್ಡ್ ಫರ್ಡಿನಂಡ್ ಆ ಥರ ಮಾರ್ತಾಸ್ ಚರ್ಚ್ ಅಂತ ಹೇಳಿ ಲಿಸ್ಟು ಸಹ ಆಗಿತ್ತು. ಆಮೇಲೆ ನಾವು ಕಾರ್ಯಕರ್ತರು ಒಂದು ಮಲಬಾರ್ ಚರ್ಚ್ ಅಂತ ಲಿಸ್ಟ್ ಆಗಿತ್ತು.
ಮಲಬಾರ್ ಚರ್ಚ್ ಅಂತ ಹೆಸರು ಇದೆ,
ನಾವು ಕಾರ್ಯಕರ್ತರು ಒಂದು ನಲವತ್ತು ಐವತ್ತು ಜನ ಅದರಲ್ಲಿ ಕಮೆಂಟ್ ಮಾಡಿ ರಿಪೋರ್ಟ್ ಮಾಡಿ ಇದು ಅಕ್ರಮ ಕಟ್ಟಡ ಅಂತ ಆದಮೇಲೆ ಅದನ್ನು ಅವರೇ ರಿವೋಕ್ ಮಾಡ್ಕೊಂಡಿದ್ದಾರೆ. ಅವರೇ ರಿವೋಕ್ ಲಿಸ್ಟಿಗೆ ಹಾಕೊಂಡು ಅದು ಕ್ಯಾನ್ಸಲ್ ಆಗಿದೆ. ಮತ್ತು ಇಲ್ಲಿ ಇನ್ನೂ ಒಂದು ಸದ್ದಿಲ್ಲದೆ ನಡೀತಾ ಇರೋದೇನೆಂದರೆ, ಅಲ್ಲಿ ಕೆಳಗಡೆ ಲೇಔಟ್ ಇದೆ, ಅದು ತೊಡಗಿ ತಿರುಮಲಾಪುರದ ಎದುರುಗಡೆ. ಆ ಲೇಔಟಲ್ಲಿ ಒಂದೊಂದು ಸ್ಟ್ರೆಚ್ ಫುಲ್ಲು, ಒಂದೊಂದು ಬೀದಿ ಎರಡೆರಡು ಬೀದಿಲಿ ಅವರೇ ಕ್ರಿಶ್ಚಿಯನ್ಗಳೇ ಒಬ್ರು ಲ್ಯಾಂಡ್ ತೊಗೊಂಡ್ರೆ ಇನ್ನೊಬ್ರು ಯಾರನ್ನ ಕೇಳೋಕೆ ಹೋದ್ರೆ ಅವ್ರಿಗೆ ಮಾರೋದು ಇಲ್ಲ.
ಕ್ರಿಶ್ಚಿಯನ್ ಅವ್ರನ್ನೇ ಇದೆ.
ಅವರು ಅವ್ರ ಲ್ಯಾಂಡ್ ತೊಗೊಂಡ್ರೆ ಅವ್ರ ಪಕ್ಕ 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 ಅವ್ರುಗಳೇ. ಅದೆಲ್ಲ ಅರ್ಕಾವತಿ ಬೇಸಿನ್. ಇವ್ರು ಏನು ಹೇಳಿದ್ರು ಐನೂರು ಮೀಟ್ರ್ ಯಾವ್ದು ಬರಬಾರ್ದು ಅಂತ ಹೇಳ್ತಾರೆ, ಅದೆಲ್ಲ ಅರ್ಕಾವತಿ ಬೇಸಿನೇ. ಇಲ್ಲೇನ ಜೋರಾಗಿ ಮಳೆ ಹೊಡೆದ್ರೆ ಅದೆಲ್ಲ ಡ್ರೌನ್ ಡ್ರೌನ್ ಆಗುತ್ತೆ ಆ ಜಾಗ. ಆದರೆ ಅಲ್ಲಿರೋದೆಲ್ಲನೂ ಅವರೇನೇನೆ ಇರುವಂಥದ್ದು. ಈಗಾಗಲೇ ನಾವು ನೋಡಿದ್ದೀವಿ, ಸಿಲುವೆಪುರ ಇರೋದನ್ನ ಸಿಲುವೆಪುರ ಮಾಡಿಟ್ಟಿದ್ದಾರೆ. ಈಗಾಗಲೇ ನಾವು ಒಂದು ಅನುಭವಿಸ್ತಾ ಇದ್ದೀವಿ. ಇನ್ನೂ ಇನ್ನೊಂದು ಏನೋ ದೊಡ್ಡದಾಗಿ ಆಗ್ತಿತ್ತು, ಅಷ್ಟರಲ್ಲಿ ನಮ್ಮ ಕಾರ್ಯಕರ್ತರು ಎಚ್ಚೆತ್ ಎಚ್ಚೆತ್ಕೊಂಡಿದ್ದೀವಿ. ಒಂದು ಪ್ಯಾಟರ್ನ್ ನೋಡಿದ್ದೀರಾ, ಲಾಸ್ಟ್ ಟೈಮ್ ಇದ್ದಾಗ್ಲೂ ಡಿ ಕೆ she ಅವರು ಅಲ್ಲಿ ಬೆಂಗಳೂರಲ್ಲಿ ಓಂಕಾರ ಹಿಲ್ಸ್ ಮೇಲೆ ಬಂಡೆ ಮೇಲೆಗಡೆ ಜೀಸಸ್ ಬಂಡೆ ಅಂತ ಹೇಳ್ಬಿಟ್ಟು ಅದೊಂದು ಕಿರಿಕಾಗಿತ್ತು. ಇಲ್ಲೂ ಇವರು ಇಷ್ಟು ಜೋರಾಗಿ ಕಟ್ಟಡ ಶುರು ಮಾಡೋಕೆ ಶುರು ಮಾಡಿದ್ದು ಸಿದ್ದರಾಮಯ್ಯನ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ. ಆಬ್ವಿಯಸ್ಲಿ ಅವ್ರಿಗೆಲ್ಲ ಮನಸ್ಸಲ್ಲಿ ಹೇಗಿದೆ ಅಂದರೆ, ಕಾಂಗ್ರೆಸ್ ಸರ್ಕಾರ ಅಂದರೆ ಮುಸಲ್ಮ ಮುಸಲ್ಮಾನ್ ಅಥವಾ ಯಾರೇ ಒಂದು ಅಲ್ಪಸಂಖ್ಯಾತರ ತುಷ್ಟೀಕರಣದ ಇದು ಅಂತ, ಇಲ್ಲಿ ಹಿಂದೂಗಳನ್ನ ದಮನ ಮಾಡ್ಬೋದು ಭಾಳ ಸುಲಭವಾಗಿ, ಹಿಂದೂ ಸಂಘಟನೆಗಳನ್ನ ಎದುರಿಸೋದಕ್ಕೆ ನಮಗೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇದೆ ಅನ್ನೋದು ಅವರ ಒಂದು ಇದು. ಆದರೆ ಹೆಸರುಘಟ್ಟದಲ್ಲಿ ಇದು ಯಾವುದು ನಡೆಯಲ್ಲ. ಇಲ್ಲಿ ನಾವೆಲ್ಲ ಹಿಂದೂಗಳು ಜಾಗೃತವಾಗಿದ್ದೀವಿ. ಅವ್ರು ಏನೇ ಮಾಡಿದ್ರು ಅವರು ಮುಂದೆ ನುಗ್ಗು, ಅವ್ರು ಒಂದೇ ಹೆಜ್ಜೆ ಮುಂದೆ ಇಕ್ಕಿದ್ರೆ ನಾವು ಹತ್ತು ಹೆಜ್ಜೆ ಮುಂದೆ ಇಟ್ಕೊಂಡು ನಾವು ಬಂದೇ ಬರ್ತೀವಿ. ಇದನ್ನು ಸಮರ್ಥವಾಗಿ ನಾವು ಎದುರಿಸ್ತೀವಿ ಇಲ್ಲಿರ್ತಕ್ಕಂಥ ಕಾರ್ಯಕರ್ತರು. ಇಲ್ಲಿ ಜನರನ್ನ ಜಾಗೃತಿ ಮೂಡಿಸ್ತೀವಿ. ಇಲ್ಲಿ ಯಾವುದೇ ಕಾರಣಕ್ಕೂ ಮತಾಂತರದ ಚಟುವಟಿಕೆಗಳು ಇಲ್ಲಿ ಹೇಳಿ ಹೆಸರ್ಕೊಂಡು ಬರಲೂಬಾರ್ದಿಲ್ಲ. ಈಗಾಗಲೇ ಮುಂಚೆನೂ ಇಲ್ಲೆಲ್ಲ ಯೆಹೋವನ ಸಾಕ್ಷಿಗಳು ಅಂತೆಲ್ಲ ಮನೆ ಹತ್ರ ಬಂದು ಒದೆ ತಿನ್ಸ್ಕೊಂಡು ಹೋಗಿದ್ದಾರೆ ಸಿಕ್ಕಾಪಟ್ಟೆ ಸಲ.